ಭಾಷೆ ಅನ್ನೋದಕ್ಕೆ ಲ್ಯಾಂಗ್ವೇಜ್ ಅನ್ನುವ ಅರ್ಥ ಮಾತ್ರ ಅಲ್ಲ, ಭಾಷಣ ಅಂದರೆ ಮಾತನಾಡುವಿಕೆ, ಚಿತ್ರಭಾಷಿ ಅಂತಂದರೆ ಬಗೆ ಬಗೆಯಲ್ಲಿ ಮಾತನಾಡುವಿಕೆ, ಮಾತನಾಡೋದರಲ್ಲಿ ಅನೇಕ ಬಗೆಗಳು, ಅನೇಕ ಬಗೆಗಳು ಅಂತಂದರೆ ಅನೇಕ ರೀತಿಯ ಮಾತುಗಳಲ್ಲಿ ಸ್ವಾರಸ್ಯಗಳು, ಸ್ವರಸವಾದ ಮಾತುಗಳನ್ನು ಆಡುವ ಚಾತುರ್ಯ ಅದು ರಾಯರಿಗೆ ಇದೆ. ಗುರುಸಾರ್ವಭೌಮರು ಅವರು ಅನೇಕ ಭಾಷೆಗಳನ್ನು ಬಲ್ಲವರು. ಆಯಾಯ ಪ್ರಾಂತದಲ್ಲಿ ಆಯಾಯ ಜನಾಂಗದವರ ಜೊತೆಯಲ್ಲಿ ಅವರವರ ಭಾಷೆಗಳಲ್ಲಿ ಮಾತನಾಡಿದ ವ್ಯಕ್ತಿಗಳು. ಆದ್ದರಿಂದ ಚಿತ್ರಭಾಷಿ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂತಮಾಶ್ರಯೇ. ಈ ವಾಹಿನಿಯಿಂದ ನಡೀತಾ ಇರುವ ಜ್ಞಾನ ಕಾರ್ಯದಲ್ಲಿ ಪಾಲ್ಗೊಂಡಿರುವ ಸಮಸ್ತ ಸಜ್ಜನ ಸ್ತೋಮಕ್ಕೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ, ರಾಘವೇಂದ್ರ ಗುರು ಸಾರ್ವಭೌಮರ ಮಂಗಲ ಚರಿತೆಯನ್ನು 1000 ನಾಮಗಳಿಂದ ರಾಯರ ಅಚ್ಛಿನ್ನ ಭಕ್ತರಾಗಿರುವ ಕೃಷ್ಣಾವಧೂತರು ಕೊಂಡಾಡಿದ್ದಾರೆ. ಆ ನಾಮಗಳಲ್ಲಿ ಓಂ ಚಿತ್ರಭಾಷಿಣೇ ನಮಃ ಓಂ
ಓಂ ಚಿತ್ರಭಾಷಿಣೇ ನಮಃ.
ರಾಯರನ್ನು ಕೃಷ್ಣಾವಧೂತರು ಕೊಂಡಾಡ್ತಾ ಇದ್ದಾರೆ. ಚಿತ್ರ ಅಂದರೆ ಬಗೆ ಬಗೆಯ, ಭಾಷಿ ಅಂದರೆ ಭಾಷಣ ಉಳ್ಳವರು, ಭಾಷೆಯುಳ್ಳವರು, ಭಾಷೆ ಅಂದರೆ ಮಾತು, ಬಗೆ ಬಗೆಯ ಮಾತುಗಳನ್ನು ಹೊಂದಿದವರು ಅನ್ನುವ ಅರ್ಥವನ್ನು ಚಿತ್ರಭಾಷಿ ಅನ್ನುವ ಶಬ್ದ ಕೊಡುತ್ತೆ. ಬಗೆ ಬಗೆಯ ಭಾಷೆಗಳು, ಭಾಷೆ ಅಂತನ್ನೋದರಿಂದ ಎರಡು ರೀತಿಯಾದಂತಹ ಅರ್ಥವನ್ನು ನಾವು ಚಿಂತಿಸಬಹುದು. ಒಂದು, ಆಡುವ ಭಾಷೆಗಳು, ಲ್ಯಾಂಗ್ವೇಜ್ ಅಂತ ನಾವು ಏನು ಹೇಳ್ತೇವೆ, ಕನ್ನಡ, ತಮಿಳು, ತೆಲುಗು, ಹಿಂದಿ, ಕನ್ನಡ, ಆಂಗ್ಲ ಭಾಷೆ, ಹೀಗೆ ಬೇರೆ ಬೇರೆ ಭಾಷೆಗಳು. ಈ ಭಾಷೆಗಳು ಅನೇಕ ಭಾಷೆಗಳನ್ನು ಬಲ್ಲವರು, ಆ ಭಾಷೆಗಳಲ್ಲಿ ಮಾತನಾಡುವವರು ಅಂತನ್ನುವ ಅರ್ಥದಲ್ಲಿ ಚಿತ್ರಭಾಷಿ ಅನ್ನುವ ಶಬ್ದ ಇದೆ. ಅದು ಹೌದು. ರಾಘವೇಂದ್ರ ಗುರುಸಾರ್ವಭೌಮರು ಕುಂಭಕೋಣದಲ್ಲಿ ಸಾಕಷ್ಟು ಸಮಯ ಇದ್ದವರು, ತಂಜಾವೂರಿನಲ್ಲಿದ್ದವರು, ಕರ್ನಾಟಕದಲ್ಲಿ ಸಂಚಾರವನ್ನು ಮಾಡಿದವರು. ಹೀಗಾಗಿ ತಮಿಳು, ಕನ್ನಡ, ತೆಲುಗು ಹೀಗೆ ಅನೇಕ ಭಾಷೆಗಳು ಅವರಿಗೆ ಸಹಜವಾಗಿಯೇ ಕರಗತ ಆಗಿದ್ದು, ಆ ಎಲ್ಲ ಭಾಷೆಗಳಲ್ಲೂ ಕೂಡ ಅವರು ಮಾತನಾಡ್ತಾ ಇದ್ದರು.
ಸಂಸ್ಕೃತ ಅಂತನ್ನೋದು ಸರಿಯೇ ಸರಿ, ಅವರ ಆಡುಭಾಷೆ ಸಂಸ್ಕೃತ, ಅವರ ಅಧ್ಯಯನ ಎಲ್ಲ ಸಂಸ್ಕೃತದಲ್ಲಿ, ಅವರ ಪಾಠಗಳು ಸಂಸ್ಕೃತದಲ್ಲಿ, ಗ್ರಂಥ ಲೇಖನ ಸಂಸ್ಕೃತದಲ್ಲಿ, ಅನೇಕ ಕಾವ್ಯಗಳನ್ನು ರಚಿಸಿದ್ದಾರೆ, ಅನೇಕ ವ್ಯಾಖ್ಯಾನಗಳನ್ನು ಬರೆದಿದ್ದಾರೆ, ಕನ್ನಡದಲ್ಲಿ ಪದ್ಯವನ್ನು ಬರೆದಿದ್ದಾರೆ. ಹೀಗೆ ಕನ್ನಡ, ಸಂಸ್ಕೃತ, ತಮಿಳು, ತೆಲುಗು ಎಲ್ಲ ಭಾಷೆಗಳು ಕೂಡ ರಾಯರಿಗೆ ಕರಗತ, ಅದರಲ್ಲಿ ವ್ಯವಹರಿಸ್ತಾ ಇತ್ತು. ಇವತ್ತು ರಾಯರ ವೃಂದಾವನ ನೆಲೆಸಿರೋದು Mantralaya, ಆಂಧ್ರದಲ್ಲಿ. ಅವರು ಹೆಚ್ಚು ಸಂಚಾರ ಮಾಡಿದ್ದು, ಅವರು ಬೆಳೆದದ್ದು ಅದೆಲ್ಲವೂ ಕೂಡ ತಮಿಳುನಾಡಿನಲ್ಲಿ. ಅನಂತರದಲ್ಲಿ ಅವರ ಸಂಚಾರ ಭೂಮಿ ಕರ್ನಾಟಕ. ಹೀಗಾಗಿ ಕನ್ನಡ, ತಮಿಳು, ತೆಲುಗು, ಸಂಸ್ಕೃತ ಹೀಗೆ ಹಲವು ಭಾಷೆಗಳು ಅವರಿಗೆ ಸಹಜವಾಗಿಯೇ ಕರಗತ ಆಗಿದ್ದು, ಆದ್ದರಿಂದ ಚಿತ್ರಭಾಷಿ. ಇನ್ನೊಂದು ಅರ್ಥದಲ್ಲಿ ಭಾಷೆ ಅನ್ನೋದಕ್ಕೆ ಲ್ಯಾಂಗ್ವೇಜ್ ಅನ್ನುವ ಅರ್ಥ ಮಾತ್ರ ಅಲ್ಲ, ಭಾಷಣ ಅಂದರೆ ಮಾತನಾಡುವಿಕೆ. ಚಿತ್ರಭಾಷಿ ಅಂತಂದರೆ ಬಗೆ ಬಗೆಯಲ್ಲಿ ಮಾತನಾಡುವಿಕೆ. ಮಾತನಾಡೋದರಲ್ಲಿ ಅನೇಕ ಬಗೆಗಳು, ಅನೇಕ ಬಗೆಗಳು ಅಂತಂದರೆ ಅನೇಕ ರೀತಿಯ ಮಾತುಗಳಲ್ಲಿ ಸ್ವಾರಸ್ಯಗಳು, ಸ್ವರಸವಾದ ಮಾತುಗಳನ್ನು ಆಡುವ ಚಾತುರ್ಯ ಅದು ರಾಯರಿಗೆ ಇದೆ. ರಾಯರ ಗ್ರಂಥಗಳನ್ನು ನೋಡುವಾಗ ನಮಗೆ ಅವರ ಸಾಮರ್ಥ್ಯ ಗೊತ್ತಾಗತ್ತೆ. ಏನು ಮಾತುಗಳನ್ನು ಆಡ್ತಾರೆ, ಎಷ್ಟು ಪದಗಳನ್ನು ಬಳಸ್ತಾ ಇದ್ದಾರೆ, ಆ ಪದಗಳಲ್ಲಿರುವ ಸತ್ವ, ಆ ಸಾಮರ್ಥ್ಯ ಅದನ್ನು ನಾವು ಗಮನಿಸಬಹುದು. ನಾವು ಮಾತಾಡಿದರೆ ಏನು ಸತ್ವನೇ ಇರೋದಿಲ್ಲ, ತುಂಬ ಜಾಳಜಾಳಾದ ಮಾತುಗಳನ್ನು ನಾವು ಆಡುತ್ತೇವೆ. ರಾಯರ ಮಾತು ಹಾಗಲ್ಲ, ತುಂಬ ಸತ್ವಯುತವಾದ ಮಾತು. ಇನ್ನೊಬ್ಬರು 10 ಮಾತಾಡಿದರೆ ರಾಯರು ಒಂದು ಮಾತಾಡಿರ್ತಾರೆ. ಅವರ ಗ್ರಂಥಗಳನ್ನು ನೋಡುವಾಗಲೇ ನಮಗೆ ಗೊತ್ತಾಗತ್ತೆ. ಉಪನಿಷತ್ತುಗಳಿಗೆ ಖಂಡಾರ್ಥ ಅಂತನ್ನುವ ವ್ಯಾಖ್ಯಾನವನ್ನು ಮಾಡ್ತಾರೆ ರಾಯರು. ಪ್ರತಿಯೊಂದು ಉಪನಿಷತ್ತಿಗೂ ಕೂಡ ಖಂಡಾರ್ಥವನ್ನು ಬರೆದಿದ್ದಾರೆ. ಆ ಖಂಡಾರ್ಥವನ್ನು ಹೇಗೆ ನೋಡಬೇಕು? ಉಪನಿಷತ್ತನ್ನು ಓದಬೇಕು, ಶ್ರೀಮದ್ ಆಚಾರ್ಯರ ಭಾಷ್ಯವನ್ನು ನೋಡಬೇಕು, ಜಯತೀರ್ಥರ ಟೀಕೆಯನ್ನು ನೋಡಬೇಕು, ಅನೇಕ ವ್ಯಾಖ್ಯಾನಗಳನ್ನು ನೋಡಬೇಕು, ಕೊನೆಯಲ್ಲಿ ರಾಯರ ಖಂಡಾರ್ಥವನ್ನು ನೋಡಬೇಕು. ಆ ಭಾಷ್ಯ, ಟೀಕೆ, ಬೇರೆ ವ್ಯಾಖ್ಯಾನಗಳು ಎಲ್ಲದರ ಸಾರ ಸಂಗ್ರಹ ಅದು ಒಂದು ವಾಕ್ಯ ಆಗಿರುತ್ತೆ. ಒಂದು ವಾಕ್ಯದಲ್ಲಿ ಅಷ್ಟು ವಿವರಣೆ ಇರುತ್ತೆ. ಗೀತಾ ವಿವೃತಿ ರಾಯರ ಗ್ರಂಥ, ಗೀತೆಗೆ ವ್ಯಾಖ್ಯಾನ, ಭಾಷ್ಯ, ಶ್ರೀಮದ್ ಆಚಾರ್ಯರ ಭಾಷ್ಯ, ಗೀತಾ ತಾತ್ಪರ್ಯ, ಅದೇ ರೀತಿಯಲ್ಲಿ ಟೀಕಾಕೃತ್ಪಾದರ ಪ್ರಮೇಯ ದೀಪಿಕಾ, ಹೀಗೆ ಎಲ್ಲ ಗ್ರಂಥಗಳ ವಿಮರ್ಶೆಗಳ ಸಾರವನ್ನು ಒಂದು ಪದದಲ್ಲಿ ಕೊಟ್ಟಿರ್ತಾರೆ. ಹಾಗೆ ಅವರ ಮಾತು ತುಂಬ ಅರ್ಥಗರ್ಭಿತವಾಗಿರುವಂತಹ ಮಾತು, ಸತ್ವಯುತವಾಗಿರುವಂತಹ ಮಾತು. ಅಂತಹ ಮಾತುಗಳನ್ನು ಆಡುವಂಥವರು ರಾಯರು. ಮಧ್ವಾಚಾರ್ಯರು ಕೂಡ ಅನೇಕ ಭಾಷೆಗಳಲ್ಲಿ ಮಾತನಾಡಿದ್ದಿದೆ, ಅನೇಕ ರೀತಿಗಳಲ್ಲಿ ಮಾತನಾಡಿದ್ದಿದೆ. ಅನೇಕ ಭಾಷೆಗಳಲ್ಲಿ ಮಾತನಾಡಿದ್ದನ್ನು ನಾವು ಇತಿಹಾಸದಲ್ಲಿ ನೋಡುತ್ತೇವೆ. ಶ್ರೀಮದ್ ಆಚಾರ್ಯರ ಜೀವನ ಚರಿತ್ರೆಯನ್ನು ಉಲ್ಲೇಖ ಮಾಡುವ ನಾರಾಯಣ ಪಂಡಿತಾಚಾರ್ಯರ ಗ್ರಂಥ ಆ ಮಧ್ವವಿಜಯದಲ್ಲಿ ಅವರ ಸಂಚಾರವನ್ನು ನಿರೂಪಿಸ್ತಾ ಉತ್ತರ ಭಾರತದ ಯಾತ್ರೆಯನ್ನು ಮಧ್ವಾಚಾರ್ಯರು ಮಾಡಿದಾಗ ಅಲ್ಲಿ ಗಂಗಾ ತೀರಕ್ಕೆ ಹೋದಾಗ ದೋಣಿ ಇಲ್ಲ, ಗಂಗೆಯನ್ನು ದಾಟಬೇಕು. ಹೇಗೆ ಸಾಧ್ಯ? ಮಧ್ವಾಚಾರ್ಯರು ಗಂಗೆಯ ಮೇಲೆ ನಡೆದುಕೊಂಡು ಹೋಗ್ತಾರೆ. ಉಳಿದ ಶಿಷ್ಯರೇನು ಮಾಡಬೇಕು? ಮಧ್ವಾಚಾರ್ಯ ಹೇಳ್ತಾರೆ, ನನ್ನನ್ನು ಹಿಂಬಾಲಿಸಿಕೊಂಡು ಬನ್ನಿ ಅಂತ. ಆಚಾರ್ಯರನ್ನು ಒಬ್ಬರು ಗಟ್ಟಿಯಾಗಿ ಹಿಡಿತಾರೆ, ನಾವು ಬೀಳಬಾರದು ಅಂತ. ಅವರನ್ನು ಇನ್ನೊಬ್ಬರು ಹಿಡಿತಾರೆ. ಎಲ್ಲರೂ ಕೂಡ ಗಂಗೆಯ ಮೇಲೆ ನಡೆದುಕೊಂಡು ಹೊರಟೋಗ್ತಾರೆ. ಇಮಾನ್ ಸ್ವಸ್ವ ಪೂರ್ವಾಶ್ರಯಾನ್ ಆತ್ಮವಾಕ್ಯಾತ್ ಸಲೀಲಂ ದಯಾಲು ಸಮೂಲಾಶ್ರಯಾತ್ಮ ನಿಷೇಧೃನನಾದೃತ್ಯ ಚಾನನ್ಯಲಂಘ್ಯಾಂ ತದಾತ್ಯಾಯಯತ್ತಾನ್ ನದೀಂ ಸಂಸೃತಿಂ ವಾ. ಸಂಸಾರವನ್ನು ದಾಟಿಸುವಂತೆ ಮಧ್ವಾಚಾರ್ಯರು ಗಂಗಾ ನದಿಯನ್ನು ದಾಟಿಸಿದ್ದಾರೆ. ಅವರನ್ನು ಒಬ್ಬರು ಶಿಷ್ಯರು ಹಿಡಿದುಕೊಂಡಿದ್ದಾರೆ, ಅವರನ್ನು ಮತ್ತೊಬ್ಬರು ಶಿಷ್ಯರು ಹಿಡಿದುಕೊಂಡಿದ್ದಾರೆ. ಹೀಗೆ ಆ ಪರಂಪರೆ ಬೆಳೆದಿದೆ. ಆ ಸಾಲು, ಯತಿಗಳ ಸಾಲು, ಬ್ರಹ್ಮಚಾರಿಗಳು, ಗೃಹಸ್ಥರು ಎಲ್ಲರೂ ಕೂಡ ಒಬ್ಬರನ್ನು ಒಬ್ಬರು ಹಿಡಿದುಕೊಂಡಿದ್ದಾರೆ. ಮಧ್ವಾಚಾರ್ಯರು ಗಂಗೆಯ ಮೇಲೆ ನಡೆದುಕೊಂಡು ಹೋದರು. ಎಲ್ಲರೂ ಕೂಡ ಅವರನ್ನು ಹಿಂಬಾಲಿಸಿಕೊಂಡು ಹೋಗಿದ್ದಾರೆ. ಗಂಗಾ ನದಿಯನ್ನು ನಡೆದುಕೊಂಡೇ ದಾಟಿದ್ದಾರೆ. ಆ ಕಡೆ ತುರುಷ್ಕ ರಾಜ ಅವನು ನೋಡ್ತಾ ಇದ್ದಾನೆ. ಅವನ ಭಟರು ಇವರ ಮೇಲೆ ಆಕ್ರಮಣವನ್ನು ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ, ಅದು ಸಾಧ್ಯ ಆಗಿಲ್ಲ. ಧೈರ್ಯವಾಗಿ ಮಧ್ವಾಚಾರ್ಯರು ಬಂದಿದ್ದಾರೆ. ಆ ರಾಜ ಬರ್ತಾನೆ, ಬಂದು ಕೇಳ್ತಾನೆ. ಅವನು ಉರ್ದು ಭಾಷೆಯಲ್ಲೇ ಮಾತಾಡ್ತಾನೆ. ನೀವು ಹೇಗೆ ಬಂದ್ರಿ, ನಿಮಗಿಂಥ ಸಾಮರ್ಥ್ಯ ಹೇಗೆ? ಇವರು ಕೈಯಲ್ಲಿ ಅಂತಹ ತೀಕ್ಷ್ಣವಾದ ಆಯುಧಗಳನ್ನು ಹಿಡಿದುಕೊಂಡು ನಿಂತಿದ್ದಾರೆ, ಇವರನ್ನು ನೋಡಿದರೆ ಭಯ ಆಗಬೇಕು. ಇನ್ನು ಅವರ ಕೈಯಲ್ಲಿರುವ ಆಯುಧಗಳು ಇನ್ನೂ ಭಯಂಕರವಾಗಿವೆ. ನೀವು ನಿರ್ಭೀತರಾಗಿ ಬರ್ತಾ ಇದ್ದೀರಾ, ನಿಮ್ಮನ್ನು ನೋಡಿದರೆ ಆಶ್ಚರ್ಯ ಆಗತ್ತೆ, ಇದೆಲ್ಲ ನಿಮಗೆ ಹೇಗೆ ಸಾಧ್ಯ ಆಗತ್ತೆ, ಹೇಗೆ ಬಂದ್ರಿ ನೀವು ಅಂತ ಕೇಳ್ತಾನೆ ರಾಜ. ಉರ್ದು ಭಾಷೆಯಲ್ಲೇ ಮಾತನಾಡ್ತಾನೆ. ಮಧ್ವಾಚಾರ್ಯರು ಅದಕ್ಕೆ ಪ್ರತ್ಯುತ್ತರವನ್ನು ಉರ್ದು ಭಾಷೆಯಲ್ಲೇ ಕೊಟ್ಟಿದ್ದಾರೆ. ನಿನಗೆ ಯಾರು ದೇವರು, ನನಗೂ ಅವನೇ ದೇವರು. ಎಲ್ಲರನ್ನ ನೋಡಿಕೊಳ್ಳುವ ದೇವರು ಒಬ್ಬನೇ. ಆ ದೇವರ ಸಾಮರ್ಥ್ಯದಿಂದ, ದೇವರ ಅನುಗ್ರಹ ವಿಶೇಷದಿಂದ ಇದನ್ನೆಲ್ಲವನ್ನು ಕೂಡ ಸುಲಭವಾಗಿ ದಾಟಲಿಕ್ಕೆ ಸಾಧ್ಯ ಆಗಿದೆ, ಎಲ್ಲವನ್ನು ಮಾಡಲಿಕ್ಕೆ ಸಾಧ್ಯ ಆಗಿದೆ ಅಂತ ಉರ್ದು ಭಾಷೆಯಲ್ಲಿ ಮಧ್ವಾಚಾರ್ಯರು ಮಾತಾಡಿದ್ದಾರೆ ಅನ್ನುವ ಇತಿಹಾಸ ಇದೆ. ಹಾಗೆ ರಾಘವೇಂದ್ರ ಗುರುಸಾರ್ವಭೌಮರು ಅವರು ಅನೇಕ ಭಾಷೆಗಳನ್ನು ಬಲ್ಲವರು. ಆಯಾಯ ಪ್ರಾಂತದಲ್ಲಿ ಆಯಾಯ ಜನಾಂಗದವರ ಜೊತೆಯಲ್ಲಿ ಅವರವರ ಭಾಷೆಗಳಲ್ಲಿ ಮಾತನಾಡಿದ ವ್ಯಕ್ತಿಗಳು. ಆದ್ದರಿಂದ ಚಿತ್ರಭಾಷಿ. ಅದೇ ರೀತಿಯಲ್ಲಿ ಮಧ್ವಾಚಾರ್ಯರು ಚಿತ್ರಭಾಷಿ, ಬಗೆ ಬಗೆಯ ಮಾತುಳ್ಳವರು. ಯಮಕ ಭಾರತ ಅಂತ ಒಂದು ಗ್ರಂಥ ಇದೆ, ಮಧ್ವಾಚಾರ್ಯರ ಗ್ರಂಥ. ಆ ಗ್ರಂಥ ಪೂರ್ತಿ ಯಮಕ ಅಂದರೆ ಪದಗಳ ಚಮತ್ಕಾರವನ್ನು ಹೊಂದಿರುವಂತಹ ಒಂದು ಕೃತಿಯಾಗಿದೆ. ಧ್ಯಾಯೇತ್ತಂ ಪರಮಾನಂದಂ ಯನ್ಮಾತಾ ಪತಿಮಯತ ಪರಮಾನಂದಂ ಉಜ್ಜಿತ ಪರಮಾನಂದಂ ಅಂತ ಪರಮಾನಂದಂ ಅನ್ನುವ ಪದ ನಾಲ್ಕು ಪಾದಗಳಲ್ಲಿ ಬರ್ತಾ ಇದೆ. ಆ ರೀತಿಯಲ್ಲಿ ಪ್ರತಿಯೊಂದು ಶ್ಲೋಕದಲ್ಲಿಯೂ ಏನೋ ಒಂದು ಯಮಕ ಪದಗಳ ಪುನರುಚ್ಚಾರಣೆ, ಅರ್ಥ ಮಾತ್ರ ಬೇರೆ ಬೇರೆ. ಆ ರೀತಿಯ ಸ್ವಾರಸ್ಯಗಳನ್ನು ಒಳಗೊಂಡು ಪದ್ಯಗಳ ರಚನೆಯನ್ನು ಮಧ್ವಾಚಾರ್ಯರು ಮಾಡಿದ್ದಾರೆ. ಯಮಕ ಭಾರತ, ದ್ವಾದಶ ಸ್ತೋತ್ರ ಇಂತಹ ಕೃತಿಗಳ ರಚನೆಯನ್ನು ಮಾಡಿದ್ದಾರೆ. ಅವರ ಆದರ್ಶದಲ್ಲಿ ಬಂದಿರುವಂತಹ ರಾಯರು ಕೂಡ ಸುಂದರವಾದ ಕೃತಿಗಳನ್ನು, ರಾಮಚಾರಿತ್ರ್ಯ ಮಂಜರಿ ಮೊದಲಾದಂತಹ ಗ್ರಂಥಗಳ ರಚನೆಯನ್ನು ಮಾಡಿದ್ದಾರೆ. ಚಿತ್ರವಾದಂತಹ ಆ ಭಾಷಣ ಶೈಲಿ, ಮಾತನಾಡುವ ಶೈಲಿ, ಗ್ರಂಥಲೇಖನ ಶೈಲಿ ಅದು ರಾಯರದ್ದಾಗಿದೆ. ಆದ್ದರಿಂದ ಅವರನ್ನು ಚಿತ್ರಭಾಷಿ ಎಂಬುದಾಗಿ ಕರೀತಾ ಇದ್ದಾರೆ. ಹೀಗೆ ಅವರನ್ನು ಕೃಷ್ಣಾವಧೂತರು ಸ್ತೋತ್ರ ಮಾಡ್ತಾ ಇದ್ದಾರೆ. ಓಂ ಚಿತ್ರಭಾಷಿಣೇ ನಮಃ ಓಂ ಎಂಬುದಾಗಿ ಹೇಳ್ತಾ ಇದ್ದಾರೆ. ಮುಂದಿನ ನಾಮದ ಅರ್ಥಚಿಂತನೆಯನ್ನು ಮುಂದೆ ಮಾಡೋಣ. ಶ್ರೀ ಗುರು ಮಧ್ವೇಶಾರ್ಪಣಮಸ್ತು.